ಸಾಕಮ್ಮ, ಇನ್ನು ನೀನು ಹೇಳೋದು ಎಷ್ಟು ಸೂಕ್ಷ್ಮವಾಗಿ ಹೆಂಗಸರ ಕಷ್ಟಗಳನ್ನು ವಿವರಿಸಿದೆ. ಕಲ್ಯಾಣಿಯು ಪಡುತ್ತಿದ್ದ ನೋವನ್ನು ಕಣ್ಣಾರೆ ಕಂಡು ನಿನಗೆ ನೀನು ಹೇಳೋದು ಬೇಗ ಅರ್ಥವಾಯಿತು. ಎಲ್ಲ ಗಂಡಸರು ಹೆಂಗಸರ ನೋವನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಪರಿಹಾರವನ್ನು ಮಾಡಿದ್ರೆ ಎಲ್ಲರೂ ಸುಖವಾಗಿ ಬಾಳಬಹುದು. ಹೌದಣ್ಣ, ಎಲ್ಲರಿಗೂ ನಿನ್ನಂಥ ಗಂಡ ಸಿಗಲೇಬೇಕು ಎಂದಳು ಪ್ರಮೀಳಾ. ನೀವು ಇಲ್ಲಿಗೆ ಬಂದಿದ್ದು ಹೆಸರು ಇಡೋದಕ್ಕೆ ಅಥವಾ ಕಷ್ಟ ಸುಖದ ಬಗ್ಗೆ ಮಾತನಾಡೋದಕ್ಕ? ಇಷ್ಟೊತ್ತು ಮಾಡಿದ ಚರ್ಚೆಯಿಂದ ಯಾರ ಜವಾಬ್ದಾರಿ ಏನು ಅನ್ನೋದು ತಿಳ್ಕೊಂಡಾಯಿತು ಅಲ್ವೇನಣ್ಣ ಎಂದಳು ಯಶೋಧ. ಬನ್ನಿ ಅಣ್ಣ, ಎಲ್ಲರೂ ಕೂತು ಒಂದು ಹೆಸರನ್ನು ಆಯ್ಕೆ ಮಾಡೋಣ. ನಂತರ ಎಲ್ಲರಿಗೂ ತಿಳಿಸಿ ಅವರ ಒಪ್ಪಿಗೆಯನ್ನು ಪಡೆಯೋಣ. ಯಾವ ಅಕ್ಷರದಲ್ಲಿ ಹೆಸರನ್ನು ಹುಡುಕಬೇಕು? ಮಗುವಿನ ಜಾತಕಕ್ಕೆ ಹೊಂದುವಂಥ ಹೆಸರು ಯಾವುದು? ಅಪ್ಪ ಶಾಸ್ತ್ರಿಗಳ ಹತ್ರ ಬರೆಸ್ಕೊಂಡು ಬಂದಿದ್ದಾರೆ, ಅದನ್ನು ತರ್ತೀನಿ ಎಂದು ಯಶೋಧ ಹೋದ್ಲು. ಯಶೋಧ ತಂದ ಅಕ್ಷರಗಳ ಪಟ್ಟಿಯಲ್ಲಿ ನೋಡಿದ್ರು. ಮಗುವಿನ ರಾಶಿ ನಕ್ಷತ್ರಗಳನ್ನು ಬರೆದಿರುವ ಮತ್ತು ಕೆಲವು ಅಕ್ಷರಗಳು ಇದ್ದವು. ಅದರಲ್ಲಿ ಮಗುವಿಗೆ ಸರಿಹೊಂದುವ ಹೆಸರು ಹುಡುಕೋದು ಕಷ್ಟವಾಗಿತ್ತು. ಎಲ್ಲರೂ ಒಂದು ಗಂಟೆ ಕಾಲ ಚರ್ಚಿಸಿದರು. ಒಬ್ಬೊಬ್ಬರು ಒಂದೊಂದು ಹೆಸರುಗಳನ್ನು ಹೇಳ್ತಿದ್ರು. ಆದರೆ ಅದು ಯಾರಿಗೂ ಒಪ್ಪಿಗೆಯಾಗ್ತಿರ್ಲಿಲ್ಲ. ದೇವರಾಜ ಹೊರಟು ಹೋದವನಾದರೂ ಅವನಿಗೆ ನಿದ್ದೆ ಬರಲಿಲ್ಲ. ಎಲ್ಲರೂ ಸೇರಿ ಏನೋ ಚರ್ಚೆ ಮಾಡಿ ಯಾವ ಹೆಸರನ್ನು ಆಯ್ಕೆ ಮಾಡಿದ್ದಾರೋ ನೋಡ್ಕೊಂಡು ಬರೋಣ ಎಂದು ಬಂದ. ಬಾರಪ್ಪ, ನೀನೊಬ್ಬನೇ ಕಡಿಮೆ ಇದ್ದೆ, ಬಾ ನೀನು ಒಂದು ಹೆಸರನ್ನು ಹುಡುಕು ಎಂದು ನಟರಾಜ. ಯಾಕಣ್ಣ, ಇನ್ನೂ ಹೆಸರು ಸಿಗಲಿಲ್ವಾ? ನೋಡಪ್ಪ, ಇಷ್ಟು ಹೆಸರುಗಳನ್ನು ಹುಡುಕಿದ್ವಿ, ಆದರೆ ಅದರಲ್ಲಿ ಯಾವುದೂ ಬೇಡ ಅಂತಿದ್ದಾರೆ ಎಂದು ತಾವು ಬರೆದ ಹೆಸರುಗಳನ್ನು ತೋರಿಸಿದ್ರು. ಏನಣ್ಣ, ಇಂಥ ಹೆಸರುಗಳು ಚೆನ್ನಾಗಿರೋದು ಸಿಗಲಿಲ್ವಾ? ಅಲ್ಲಿರುವ ಅಕ್ಷರಗಳನ್ನು ನೋಡಿದೀಯಾ? ಅದರಲ್ಲಿ ಯಾವ ಹೆಸರು ಹುಡ್ಕೋದು? ಬೇರೆ ಅಕ್ಷರಗಳು ಆಗಿದ್ರೆ ಯಾವುದಾದ್ರೂ ಒಳ್ಳೆಯ ಹೆಸರನ್ನು ಹುಡುಕ್ಬೋದಿತ್ತು. ಆದರೆ ಆ ಅಕ್ಷರಗಳಲ್ಲಿ ಸಿಗುವುದೇ ಇವು. ಎಲ್ಲ ಹೆಸರಿಗಿಂತಲೂ ಉ ಅಕ್ಷರದಲ್ಲಿ ಬರುವ ಕೆಲವು ಹೆಸರುಗಳು ಚೆನ್ನಾಗಿದ್ದಾವೆ. ಉ ಅಕ್ಷರದಲ್ಲಿರುವ ಹೆಸರುಗಳು ಚೆನ್ನಾಗಿ ಇವೆಯಲ್ಲ, ಇವುಗಳಲ್ಲಿ ಒಂದನ್ನು ಆರಿಸಿಕೊಳ್ಬಹುದು ಎಂದ ನಟರಾಜ. ಆರಿಸ್ಕೊಳ್ಬೋದು, ನಾವು ಹಾಗೆಂದುಕೊಂಡ್ವಿ, ಆದರೆ ಸಂದರ್ಭಕ್ಕೆ ಆ ಹೆಸರು ಹೊಂದಿಕೆಯಾಗ್ತಿಲ್ಲ ಎಂದ್ಲು ಪ್ರಮೀಳಾ. ಯಾವ ಸಂದರ್ಭಕ್ಕೆ ಎಂದು ಆಶ್ಚರ್ಯದಿಂದ ಹೇಳಿದ ದೇವರಾಜ. ಯಾಕೆ ಅಂದರೆ ಇಷ್ಟು ವರ್ಷ ಅತ್ತಿಗೆಯ ಬಾಳು ಬರಡಾಗಿತ್ತು. ಸುಡು ಬಿಸಿಲಿಗೆ ಕಾದು ಬೆಂಡಾದ ಧರಣಿಯಂತೆ ಅತ್ತಿಗೆ ಬಾಳಿದ್ರು. ಮಳೆ ಹನಿಗಳು ಬಿದ್ದು ಆ ತಂಪಿಗೆ ಭೂಮಿ ತಣಿದು ಹೊಸ ಚಿಗುರು ಕಂಡಂತೆ ಹೊಂಗೊಳಿಸುವ ವಸಂತದ ಚಿಗುರಂತೆ ಆ ಮಗು ಇರುವ ಬಾಳಲ್ಲಿ ಬಂದಿದ್ದಾನೆ. ಅದಕ್ಕೆ ಆ ಹೆಸರು ಹೊಂದಬೇಕು. ಹಾಗಾದರೆ ವಸಂತಕುಮಾರ್ ಎಂದು ಇರಬಹುದಲ್ಲ ಪ್ರಮೀಳಾ? ಸ್ವಲ್ಪ ಕಣ್ಬಿಟ್ಟು ನೋಡಪ್ಪ, ಆ ಅಕ್ಷರ ಈ ಪಟ್ಟಿಯಲ್ಲಿ ಇಲ್ಲ.
ಓ, ಅದನ್ನು ನೋಡ್ಲಿಲ್ವೇ? ಅದಕ್ಕೇನಪ್ಪಾ ನಾವು ತಲೆ ಕೆಡಿಸ್ಕೊಂಡಿರೋದು. ಪ್ರಮೀಳಾ ಅತ್ತಿಗೆ ಬಾಳಲ್ಲಿ ನಡೆದ ಘಟನೆಗಳ ಬಗ್ಗೆ ಇನ್ನೊಂದು ವಿವರಣೆ ನೀಡು. ಇರು, ನಾನೇ ಹೇಳ್ತೀನಿ. ಅವರ ಬದುಕಲ್ಲಿ ಅರುಣೋದಯ ಮೂಡಿದೆ ಅಲ್ವಾ? ಅದಕ್ಕೆ ಅರುಣ್ ಅಂತ ಇಡಬಹುದಲ್ಲ? ಬೆಪ್ಪಾ, ಅಲ್ಲಿ ಆ ಅಕ್ಷರ ಇಲ್ಲ. ಈ ಅಕ್ಷರಗಳು ಯಾವುದು ಎಂದು ನೆನಪಲ್ಲೇ ಇರೋದಿಲ್ಲ. ಅಣ್ಣ, ಆ ಪಟ್ಟಿಯನ್ನು ಕೊಡು ಎಂದು ಅದರಲ್ಲಿರುವ ಅಕ್ಷರಗಳನ್ನು ನೋಡಿ ಅದರಲ್ಲಿರುವ ಅಕ್ಷರಗಳ ಪೈಕಿ ಉ ಅನ್ನುವ ಅಕ್ಷರದಿಂದ ಹೆಸರನ್ನು ಹುಡುಕಬಹುದು. ನೋಡಪ್ಪ, ಕೆಲವು ಹೆಸರುಗಳು ಉ ಅಕ್ಷರದಿಂದ ಸಿದ್ಧವಾಗಿವೆ ಎಂದು ಪಟ್ಟಿಯನ್ನು ಕೊಟ್ಲು ಪ್ರಮೀಳಾ. ಉದಯ್ ಕುಮಾರ್, ಉಜ್ವಲ್, ಉಮಾಶಂಕರ್, ಉಮೇಶ್ ಹೀಗೆ ಹಲವು ಹೆಸರುಗಳಿದ್ದವು. ಆದರೆ ಅವು ಯಾವುವೂ ದೇವರಾಜನ ಮನಸ್ಸಿಗೆ ಹಿಡಿಸಲಿಲ್ಲ. ಅವನು ಸ್ವಲ್ಪ ಆಲೋಚನೆ ಮಾಡಿ, ಅರುಣೋದಯ ಆಗಬೇಕಾದ್ರೆ ಉದಯದ ರವಿ ಕಿರಣ ಭೂಮಿಗೆ ಬೀಳಬೇಕು. ಆಗ ಇಳಿಯೋ ಕೆಂಪರಡಿ ತಣ್ಣನೆ ಗಾಳಿ ಬೀಸುತ್ತೆ. ಆ ನೋಟ ನೋಡಲು ರಮಣೀಯವಾಗಿರುತ್ತದೆ. ಸಾಕು ನಿಲ್ಲಿಸು. ನೀನೇನು ಕವಿನಾ? ಕವಿ ವರ್ಣನೆ ಮಾಡುವ ಹಾಗೆ ಪ್ರಕೃತಿಯನ್ನು ವರ್ಣಿಸುತ್ತಿದ್ದೀಯಾ? ಅಣ್ಣ, ಸ್ವಲ್ಪ ಹೊತ್ತು ಸುಮ್ಮನಿರು. ಒಳ್ಳೆಯ ಹೆಸರನ್ನು ನಾನು ಹುಡುಕ್ತೇನೆ. ಆಗ ನೀವೆಲ್ಲರೂ ಆ ಹೆಸರನ್ನು ಒಪ್ಕೊಂಡು ತುಂಬ ಸಂತೋಷ ಪಡ್ತೀರ. ನೀನು ಹೆಸರನ್ನು ಹುಡುಕ್ತಿದ್ದೀಯೋ ಅಥವಾ ಕವಿತೆ ಬರೀತಿದ್ದೀಯೋ ಗೊತ್ತಿಲ್ಲಪ್ಪ ನನಗೆ. ಪ್ರಮೀಳಾ ಎಲ್ಲ ವಿಚಾರಣೆಯನ್ನು ಕೊಟ್ಟಿದ್ದೇ ನೀನು. ಈಗ ಕವಿತೆ ಬರೀತಿದ್ದೀಯಾ ಅಂತ ಹೇಳೋದು ನೀನೇ. ನಾನು ಹೆಂಗೆ ಹೆಸರನ್ನು ಹುಡ್ಕೋದು? ಬಾಯಿ ಮುಚ್ಕೊಂಡಿದ್ರೆ ಹೆಸರು ಸಿಗುತ್ತೆ. ಆ ದಾರಿಯ ಮೂಲಗಳನ್ನು ಹುಡುಕಬೇಕು. ಅದೆಲ್ಲ ನಿನಗೆ ಗೊತ್ತಾಗೋದಿಲ್ಲ. ನಿನ್ನ ಕೆಲಸಕ್ಕೆ ಯಾರು ಅಡ್ಡಿ ಬರಬೇಡಿ. ಸ್ವಲ್ಪ ಹೊತ್ತು ಮಾತನಾಡದೆ ಕೂತ್ಕೊಂಡಿರಿ. ಆಗ ನಿಮಗೆ ಒಂದು ಒಳ್ಳೆಯ ಹೆಸರು ಸಿಗುತ್ತೆ. ಅವರು ದೊಡ್ಡವನಾದ ಮೇಲೆ ನನ್ನ ಚಿಕ್ಕಪ್ಪ ನನಗೆ ಚೆನ್ನಾಗಿರುವ ಹೆಸರಿಟ್ಟಿದ್ದಾನೆ ಅಂತ ಸಂತೋಷ ಪಡಬೇಕು. ಪ್ರಮೀಳಾ ನೀನು ಬಾ, ದೇವರಾಜ ಸ್ವಲ್ಪ ಹೊತ್ತು ಆಲೋಚನೆ ಮಾಡಲಿ. ನಾವು ಒಂದು ಹೆಸರನ್ನು ಆರಿಸೋಣ. ನೀವು ಬನ್ನಿ, ನೀವೇಕೆ ಅವನಿಗೆ ತೊಂದರೆ ಕೊಡ್ತೀರಾ ಎಂದ್ಲು ಕಲ್ಯಾಣಿ. ಅತ್ತಿಗೆ ಹೇಳೋದು ಸರಿನೇ. ಯಾರು ಒಳ್ಳೆಯ ಹೆಸರನ್ನು ಆಯ್ಕೆ ಮಾಡ್ತಾರೋ ನೋಡೋಣ ಪ್ರಮೀಳಾ, ಅಣ್ಣ ಎಲ್ಲರೂ ಬನ್ನಿ ಎಂದ್ಲು ಯಶೋಧ. ಹೀಗೆ ಎಲ್ಲರೂ ಅವರವರ ಆಲೋಚನೆಯಲ್ಲಿ ಮುಳುಗಿ ಹೆಸರನ್ನು ಹುಡುಕತೊಡಗಿದರು. ಅತ್ತಿಗೆ ಬಾಳಲ್ಲಿ ಹೊಂಗಿರಣ ಮೂಡಲು ಉದಯದ ಕಿರಣ ಚೆಲ್ಲಬೇಕು. ಆಗ ಅವರ ಬದುಕಲ್ಲಿ ಆನಂದದ ಹೊಳೆ ತುಂಬಿ ಹರಿಯುತ್ತದೆ. ಹೌದಾ? ಈಗ ಒಂದು ಸುಂದರವಾದ ಹೆಸರು ಹೊಳೆಯಿತು. ಉದಯ್ ಕಿರಣ್. ವಾವ್, ತುಂಬ ಚೆನ್ನಾಗಿದೆ. ಇದನ್ನು ಕೇಳಿದರೆ ಎಲ್ಲರಿಗೂ ಸಂತೋಷವಾಗುತ್ತೆ. ಮನೆಯವರೆಲ್ಲ ಈ ಹೆಸರನ್ನು ಒಪ್ತಾರೆ ಎಂದುಕೊಂಡು ಅತ್ತಿಗೆ ಬಳಿಗೆ ಬಂದ. ಆ ವೇಳೆಗೆ ಮಲಗಿದ್ದ ಮಗು ಎದ್ದು ಅಳಲು ಆರಂಭಿಸಿತು. ಅವನಿಗೆ ಹಸಿವಾಗಿದೆ, ಹಾಲು ಕುಡಿಸ್ಬೇಕು ಎಂದು ಮಗುವನ್ನು ಎತ್ಕೊಂಡ್ಳು. ನೀವಿಬ್ಬರೂ ಸ್ವಲ್ಪ ಹೊತ್ತು ಹೊರಗೆ ಹೋಗಿ, ಮಗುವಿಗೆ ಹಾಲು ಕುಡಿಸ್ಬೇಕು ಎಂದ್ಲು ಪ್ರಮೀಳಾ. ಪ್ರಮೀಳಾ ಹೆಸರು ಏನು ಅಂತ ಗೊತ್ತಾಯಿತಾ? ಅದನ್ನು ಹೇಳ್ತೀನಿ.
ದೇವರಾಜ ಹಸಿವಾಗಿ ಮಗು ಅಳ್ತಿದ್ದಾನೆ, ಅವನಿಗೆ ಹಾಲು ಕುಡಿಸೋದು ಬಿಟ್ಟು ಹೆಸರು ತಿಳ್ಕೊಳ್ಳೋದಾ? ಸ್ವಲ್ಪ ಹೊತ್ತು ಮಗು ಹಾಲು ಕುಡಿದು ಮಲಗುತ್ತಾನೆ, ಆಗ ನಿಧಾನವಾಗಿ ಮಾತನಾಡೋಣ. 10 ನಿಮಿಷ ಅಷ್ಟೇ. ಎಷ್ಟೊತ್ತಾದರೂ ಈ ದಿನ ಹೆಸರನ್ನು ಆಯ್ಕೆ ಮಾಡಿಯೇ ಮಲಗೋದು. ಹೆಸರು ಗೊತ್ತಾಗಲಿಲ್ಲ ಅಂದರೆ ರಾತ್ರಿಯೆಲ್ಲ ಜಾಗರಣೆನೇ. ನಾನು ನಾಳೆ ಆಫೀಸ್ಗೆ ಹೋಗಿ ಹೇಗೆ ಕೆಲಸ ಮಾಡಲಿ ಎಂದ ನಟರಾಜ. ಹೆಸರು ಸಿಕ್ಕಿರೋದನ್ನು ಹೇಳೋದಕ್ಕೆ ಆಗಲಿಲ್ಲವೆಂದು ನಾನು ಯೋಚನೆ ಮಾಡ್ತಿದ್ರೆ ರಾತ್ರಿಯೆಲ್ಲ ಜಾಗರಣೆ ಮಾಡಬೇಕು ಎಂದು ನಿನ್ನ ಚಿಂತೆ ಮಾಡ್ತೀಯಾ? ಅವರವರ ಚಿಂತೆ ಅವರವರಿಗೆ ಎಂದ ದೇವರಾಜ. ಅಣ್ಣ ತಮ್ಮ ಹೀಗೆ ಒಬ್ಬರಿಗೊಬ್ಬರು ಮಾತನಾಡುತ್ತಾ ಕುಳಿತಿದ್ದಾಗ ಪ್ರಮೀಳಾ ಬಂದು, ಬನ್ನಿ ಮಗು ಮಲಗಿದ್ದಾನೆ ಎಂದು ಕರೆದ್ರು. ಬೇಗ ನಡಿಯಣ್ಣ, ಮತ್ತೆ ನಿನ್ನ ಮಗ ಎದ್ಬಿಟ್ರೆ ಕಷ್ಟ, ನಮಗೆ ಜಾಗರಣೆನೇ ಎನ್ನುತ್ತಾ ಒಳಗೆ ಬಂದರು. ನೀನು ಹುಡುಕಿರುವ ಹೆಸರು ಹೇಳಪ್ಪ, ಅದೆಂಥ ಹೆಸರು ನೋಡೋಣ. ಪ್ರಮೀಳಾ ಇದೇ ಹೆಸರು ಎಂದು ಹೆಸರು ಬರೆದು ಕಾಗದವನ್ನು ಕೊಟ್ಟ. ಎಲ್ಲಿ ನೋಡೋಣ, ಏನು ಹೆಸರು ಆಯ್ಕೆ ಮಾಡಿದ್ದಾನೋ ಎನ್ನುತ್ತಾ ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಬಂದರು. ಸ್ವಲ್ಪ ಇರಿ, ಎಲ್ಲರೂ ಒಟ್ಟಿಗೆ ನೋಡೋಣ ಎನ್ನುತ್ತಾ ಕಾಗದವನ್ನು ಎಲ್ಲರಿಗೂ ತೋರಿಸಿದ್ಲು. ಎಲ್ಲರೂ ಆ ಹೆಸರನ್ನು ಓದಿ ತಮಗೆ ತಾವೇ ಬಾಯಲ್ಲಿ ಹೇಳ್ಕೊಂಡ್ರು. ಕಲ್ಯಾಣಿ ಅಭಿಮಾನದಿಂದ ಮೈದುನನ ಮುಖವನ್ನು ನೋಡಿದ್ಲು. ತುಂಬ ಒಳ್ಳೆಯ ಹೆಸರನ್ನು ಇಟ್ಟಿದ್ದೀಯೋ ಎಂದು ಪ್ರಮೀಳಾ ಹೇಳಿದ್ಲು. ಮತ್ತೆ ಕವಿ ಕವಿತೆ ಅಂತ ಏನೇನೋ ಹೇಳ್ತಿದ್ದೆ, ಈಗ ವರ್ಣಿಸಿರೋದನ್ನು ನೋಡಿ ಹೇಗೆ ಅನಿಸುತ್ತೆ? ಅಣ್ಣ ಅತ್ತಿಗೆ ನೀವು ಹೇಳಿ ಹೇಗಿದೆ ನಾನು ಇಟ್ಟಿರುವ ಹೆಸರು? ತುಂಬ ಚೆನ್ನಾಗಿದೆ ದೇವರಾಜ, ಒಳ್ಳೆಯ ಹೆಸರನ್ನೇ ಆರಿಸಿದೀಯ. ಇನ್ನೇನು ಮತ್ತೆ ಚಿಕ್ಕಪ್ಪ ಅನಿಸಿಕೊಳ್ಳೋದು ಅಂದರೆ ಸುಮ್ಮನೆನಾ? ಯಶೋಧ ನೋಡು, ನಿನ್ನ ಸೋದರಳಿಯನಿಗೆ ನೀನೇ ಬಂದು ಹೆಸರಿಡಬೇಕೆಂದು ಇಷ್ಟು ದಿನ ನಿನಗಾಗಿ ಕಾದಿದ್ರು. ಆದರೆ ಹೆಸರಿಟ್ಟವನು ನಾನೇ, ಅವನ ಚಿಕ್ಕಪ್ಪ. ಹೌದಪ್ಪ, ನೀನೇ ಹೆಸರಿಟ್ಟಿದ್ದು, ಯಾರಿಲ್ಲ ಅಂದರು? ನೀನೇನೋ ಚೆನ್ನಾಗಿ ಓದಿರೋ ಬುದ್ಧಿವಂತನಪ್ಪ, ನಾವೆಲ್ಲ ನಿನ್ನಷ್ಟು ಓದಿಲ್ಲ, ನಿನ್ನಷ್ಟು ಬುದ್ಧಿನೂ ನಮಗಿಲ್ಲ. ಅದ್ಯಾಕಮ್ಮ ಅಷ್ಟು ಬೇಜಾರು ಮಾಡ್ಕೊತೀಯ? ನಮ್ಮ ಭಾವನವರಿಗೆ ಹೇಳಿ ಒಳ್ಳೆ ಕಾಲೇಜಿಗೆ ಸೇರಿಸೋಣ. ಆಗ ನೀನು ಚೆನ್ನಾಗಿ ಓದಿ ನನಗಿಂತಲೂ ಬುದ್ಧಿವಂತಳಾಗಿ ಇನ್ನೊಂದು ಮಗು ಆದಾಗ ನೀನೇ ಹೆಸರನ್ನು ಹುಡುಕ್ಬೋದು ಎಂದು ಹಾಸ್ಯ ಮಾಡಿದ. ಇಷ್ಟು ದೊಡ್ಡ ಹುಡುಗನಾದರೂ ಹುಡುಗಾಟ ಬಿಟ್ಟಿಲ್ಲ. ಮದುವೆಯಾದ ಮೇಲೆ ಹೀಗೆ ಆಡಿದ್ರೆ ನಿನ್ನ ಹುಚ್ಚ ಅಂತ ಹೇಳಿ ನಿನ್ನ ಹೆಂಡತಿ ನಿನ್ನನ್ನು ಬಿಟ್ಟು ಓಡಿ ಹೋಗ್ತಾಳಷ್ಟೆ. ಅವಳು ಹೊರಟು ಹೋದಳು ಅಂತ ನಾನೇನು ಅವಳಿಗೆ ಕಾದು ಕುಳಿತಿರಲಿಲ್ಲ. ಮತ್ತಿನ್ನೇನು ಮಾಡ್ತೀಯಾ? ಇನ್ನೊಂದು ಮದುವೆ ಮಾಡ್ಕೊತೀನಿ. ನಿನ್ನ ಜೊತೆ ಮಾತನಾಡ್ತಿದ್ರೆ ನಿಜವಾಗಿ ನಮಗೆ ಹುಚ್ಚು ಹಿಡಿಯುತ್ತೆ ಎಂದ್ಲು ಯಶೋಧ. ಅಷ್ಟರಲ್ಲಿ ಪ್ರಮೀಳಾ ಬಂದು, ದೇವರಾಜ ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಏನಮ್ಮ ನಿನ್ನ ಪ್ರಶ್ನೆ? ಬೇಗ ಕೇಳು, ನನಗೆ ನಿದ್ದೆ ಬರ್ತಿದೆ. ನೀನು ಕವಿಯಾಗಿ ಏನೇನೋ ವರ್ಣನೆ ಮಾಡಿಕೊಂಡು ಈ ಹೆಸರನ್ನು ಹುಡುಕಿದೆಯಲ್ಲ, ಅತ್ತಿಗೆ ಬದುಕಿನಲ್ಲಿ ಆದ ಬದಲಾವಣೆಗಳಿಗೂ ಈ ಹೆಸರಿಗೂ ಏನು ಸಂಬಂಧ?
ಬಾ ಇಲ್ಲಿ ಕುಳಿತುಕೋ ಹೇಳ್ತೀನಿ. ಎಲ್ಲರೂ ಬನ್ನಿ ಬೇಗ, ದೇವರಾಜ ಕವಿತೆ ಹೇಳ್ತಾನೆ ಎಂದು ಪ್ರಮೀಳಾ ಕರೆದ್ಲು. ಅದನ್ನು ಕೇಳಲು ಎಲ್ಲರೂ ಬಂದು ದೇವರಾಜನ ಬಳಿ ಕುಳಿತುಕೊಂಡ್ರು. ಅತ್ತಿಗೆಯ ಹೊಸ ಬಾಳು ಹೊಸ್ತಿಲಲ್ಲಿ ಕಾಣಲಿಲ್ಲ ಹೊಂಗಿರಣ. ಅಂದವಾದ ಅವರ ಬದುಕಲ್ಲಿ ಅರಳಲಿಲ್ಲ ಹೂಪಂಜ. ಈಗ ಅವರ ಬಾಳು ಬೆಳಗಲು ಬಂದ ಬಾನಿನ ಭಾಸ್ಕರ. ಹೊಸ ಬೆಳಕು ಬೀರಿದೆ ಅರುಣೋದಯ ಉದಯ ಕಿರಣ. ಈ ಕವಿತೆಯನ್ನು ಕೇಳುತ್ತಾ ಎಲ್ಲರೂ ಚಪ್ಪಾಳೆ ತಟ್ಟುತ್ತಾ ವರೆ ವಾವ್! ಎಂತಹ ಹೆಸರನ್ನು ಹುಡುಕಿದೀಯ ದೇವರಾಜ, ತುಂಬ ಚೆನ್ನಾಗಿದೆ ಎಂದು ಎಲ್ಲರೂ ಹೇಳಿದ್ರು. ಎಲ್ಲರ ಒಪ್ಪಿಗೆಯೂ ಇದೆ. ಆದರೆ ಅತ್ತಿಗೆಯ ಅನಿಸಿಕೆ ಬೇಕು. ಅವರ ಮನದಾಳದಿಂದ ಬರುವ ಮಾತುಗಳು ಹೇಗಿರುತ್ತವೆ ಅನ್ನೋದನ್ನು ತಿಳ್ಕೋಬೇಕು. ಅದಕ್ಕೆ ನೀವೆಲ್ಲರೂ ಏನು ಹೇಳ್ತೀರಾ? ಅವರ ಮಾತುಗಳನ್ನು ಕೇಳ್ತೀರಾ? ಅವರ ಮನಸ್ಸಿನ ಮಾತು ಕೇಳಿದ್ರೇನೆ ತಾನೇ ಅವರ ಭಾವನೆಗಳು ಏನು ಅನ್ನೋದು ನಮಗೆ ಗೊತ್ತಾಗೋದು ಎಂದರು ಎಲ್ಲರೂ. ಅತ್ತಿಗೆ, ಈಗ ನಿಮ್ಮ ಸರದಿ, ನೀವು ಹೇಳಬೇಕು. ನಿಮ್ಮ ಮನದ ಗೂಡಲ್ಲಿ ಕವಿತೆಗೊಂಡಿರುವ ಭಾವನೆಗಳನ್ನು ಹೊರಗೆ ಚೆಲ್ಲಿ. ನಾನು ಏನು ಹೇಳೋದು? ಎಲ್ಲ ನಿಮಗೆ ಗೊತ್ತಿರುವ ಸಂಗತಿಗಳೇ ತಾನೇ? ಎಲ್ಲ ಸಂಗತಿಗಳು ಗೊತ್ತಿದೆ. ಆದರೆ ನಿಮ್ಮ ಮನದ ಮಾತುಗಳು ಏನೆಂದು ತಿಳಿಯಬೇಕಲ್ಲ ಅತ್ತಿಗೆ. ಆ ನೆನಪುಗಳನ್ನು ಹಾಗೆ ಮನಸ್ಸಿನಲ್ಲಿ ಇಟ್ಕೋಬೇಡಿ. ಸದಾ ಅವು ನಿಮ್ಮನ್ನು ಕಾಡ್ತಿರ್ತವೆ. ಅವುಗಳನ್ನು ಹೊರಗೆ ಹಾಕಿದ್ರೆ ಮನಸ್ಸು ನಿರಾಳ ಆಗುತ್ತೆ. ಆಗ ನೀವು ನೆಮ್ಮದಿಯಾಗಿ ಇರಬಹುದು ಎಂದ್ಲು ಯಶೋಧ. ನನ್ನದೊಂದು ಬೆಂದ ಬಾಳಿಗೆ ನೆಮ್ಮದಿ ನೀಡಲು ಚೈತನ್ಯ ತುಂಬಿ ವಿಜಯ ಪತಾಕೆ ಹಾರಿಸುತ್ತಾ ನನ್ನ ಬದುಕಿಗೆ ಒಂದು ಅರ್ಥವನ್ನು ತುಂಬಿದ ಈ ನನ್ನ ಕರುಳಿನ ಕುಡಿ. ನೋಡಿದ್ದೀರಾ ಅತ್ತಿಗೆ, ಎಂಥ ಭಾವನೆಗಳನ್ನು ನೀವು ನಿಮ್ಮ ಮನಸ್ಸಲ್ಲಿ ಬಚ್ಚಿಟ್ಟುಕೊಂಡಿದ್ರಿ. ಈ ಭಾವನೆಗಳು ನಿಮ್ಮ ಮನಸ್ಸಲ್ಲಿ ಇದ್ದಿದ್ರೆ ನಿಮ್ಮನ್ನು ಎಷ್ಟು ಕಾಡ್ತಿದ್ದವು ಎಂದ ದೇವರಾಜ. ಈಗ ಎಲ್ಲರ ಮನಸ್ಸು ಹಗುರವಾಗಿದೆ. ಬೆಳಗ್ಗೆ ಎಲ್ಲರಿಗೂ ಹೆಸರು ಹೇಳೋಣ. ಈಗ ಎಲ್ಲರೂ ಮಲಗೋಣ ಎಂದು ಎಲ್ಲರೂ ತಮ್ಮ ತಮ್ಮ ಕೋಣೆಗೆ ಹೋದರು. ಬೆಳಗ್ಗೆ ಎದ್ದು ಎಲ್ಲರೂ ಸ್ನಾನ ತಿಂಡಿ ಆದಮೇಲೆ ಸೂರ್ಯನಾರಾಯಣರು ಬಂದು ಮಗುವಿನ ಹೆಸರು ಯಾವುದೆಂದು ಆಯ್ಕೆ ಮಾಡಿದ್ದೀರಾ ಎಂದರು. ಪ್ರಮೀಳಾ ಬಂದು ರಾತ್ರಿ ನಡೆದ ಎಲ್ಲ ಘಟನೆಗಳನ್ನು ತಿಳಿಸಿದ್ಲು. ಹೆಸರು ತುಂಬ ಚೆನ್ನಾಗಿದೆ. ಹಾಗಾದರೆ ರಾತ್ರಿ ನಿಮಗ್ಯಾರಿಗೂ ಸರಿಯಾಗಿ ನಿದ್ದೆ ಇಲ್ಲ ಎನ್ನುತ್ತಾ ಮೊಮ್ಮಗನ ಬಳಿ ಬಂದು ಏನಯ್ಯ, ಎಲ್ಲರಿಗೂ ಜಾಗರಣೆ ಮಾಡಿಸ್ಬಿಟ್ಟಿದೀಯಾ ರಾತ್ರಿ ಎಂದರು. ನಾಮಕರಣಕ್ಕೆ ಇನ್ನು 3 ದಿನ ಮಾತ್ರ ಇತ್ತು. ನೆಂಟರೆಲ್ಲ ಒಬ್ಬೊಬ್ಬರೇ ಆರಂಭಿಸಿದರು. ಮನೆಗೆ ದೊಡ್ಡವರಾಗಿದ್ದರಿಂದ ಎಷ್ಟು ಜನ ಬಂದರೂ ಜಾಗದ ಕೊರತೆ ಇರಲಿಲ್ಲ. ಹಾಗೂ ಬಾಡಿಗೆಗೆ ಕೊಟ್ಟಿದ್ದ ಇವರ ಎರಡು ಮನೆಗಳು ಖಾಲಿಯಾಗಿದ್ವು. ನೆಂಟರು ಬಂದವರು ಅಲ್ಲಿ ಉಳಿಯಲು ಏರ್ಪಾಡು ಮಾಡಿದರು.
ಮನೆ ತುಂಬ ಗಲಾಟೆ ಗಡಿಬಿಡಿಯಿಂದ ತುಂಬಿತ್ತು. ಕಲ್ಯಾಣಿ ಕೆಲಸ ಮಾಡಲು ಬಂದಾಗ ನಾಗರತ್ನಮ್ಮ ಅವಳನ್ನು ತಡೆದು, ನೀನು ಮಗುವನ್ನು ಬಿಟ್ಟು ಎಲ್ಲಿಗೂ ಹೋಗಬೇಡ. ಮಕ್ಕಳು ಮರಿಗಳು ಯಾರಾದರೂ ಮಗುವಿನ ಬಳಿ ಹೋಗಿ ಗಲಾಟೆ ಮಾಡಿದ್ರೆ ಮಗು ಗಾಬರಿ ಪಡುತ್ತೆ. ಕೆಲಸ ಮಾಡಲು ಮನೆ ತುಂಬ ಜನ ಇದ್ದೀವಿ. ನೀನೇನು ತಲೆ ಕೆಡಿಸ್ಕೊಬೇಡ. ಮಗುವನ್ನು ಚೆನ್ನಾಗಿ ನೋಡ್ಕೊ. ಮತ್ತೆ ಸಿಕ್ಕ ಸಿಕ್ಕವರ ಕೈಗೆಲ್ಲ ಮಗುವನ್ನು ಕೊಡಬೇಡ. ಮಗುಗೂ ದೃಷ್ಟಿಯಾಗತ್ತೆ. ಜಾಗ್ರತೆಯಿಂದ ಮಗುನ ನೋಡ್ಕೊ. ಒಂದು ವೇಳೆ ನೀನು ಹೊರಗೆಲ್ಲಾದರೂ ಹೋಗಬೇಕಾದ್ರೆ ಪ್ರಮೀಳಾ ಅಥವಾ ಯಶೋಧ ಕೈಗೆ ಕೊಡು ಅಷ್ಟೆ. ಮತ್ತೆ ಯಾರ ಕೈಗೂ ಕೊಡಬೇಡ ಎಂದು ಸೊಸೆಗೆ ಮತ್ತೆ ಮತ್ತೆ ಎಚ್ಚರಿಸಿದರು. 2 ದಿನ ಮುಂಚಿತವಾಗಿ ಯಶೋಧಳ ಗಂಡ ಶ್ರೀನಾಥ ಬಂದ. ಅಪರೂಪವಾಗಿ ಬಂದ ಅಳಿಯನನ್ನು ಎಲ್ಲರೂ ಆದರದಿಂದ ಸ್ವಾಗತಿಸಿದರು. ನಿಮ್ಮ ತಂದೆ ತಾಯಿಯವರು ಯಾವಾಗ ಬರ್ತಾರೆ ಎಂದು ಸೂರ್ಯನಾರಾಯಣರು ಕೇಳಿದರು. ಅವರೆಲ್ಲ ನಾಳೆ ಬರ್ತಾರೆ ಮಾವ ಎಂದರು ಶ್ರೀನಾಥ. ನಾಳೆ ಚಿಕ್ಕಪ್ಪ ಈ ದಿನವೇ ನಿಮ್ಮ ಜೊತೆಯಲ್ಲಿ ಬಂದಿದ್ರೆ ಆಗ್ತಿತ್ತಲ್ವಾ ಎಂದರು ನಾಗರತ್ನಮ್ಮ. ಅಮ್ಮ, ಚಿಕ್ಕಮ್ಮ ಚಿಕ್ಕಪ್ಪ ಅವರ ಮಕ್ಕಳು ಎಲ್ಲರೂ ಬರ್ತಿದ್ದಾರೆ. ಅತ್ತೆ ತುಂಬ ಜನ ಇದ್ರು. ಚಿಕ್ಕಮ್ಮ ಊರಿನಿಂದ ನಾಳೆ ಬರ್ತೀವಿ ಅಂದರು. ಅದಕ್ಕೆ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂದ್ಕೊಂಡಿದ್ದಾರೆ ಎಂದ. ದೇವರಾಜನಿಗೆ ಹೇಳಿ ಅವರೆಲ್ಲರೂ ಇಳಿದುಕೊಳ್ಳಲು ಒಂದು ಮನೆಯನ್ನು ಸ್ವಚ್ಛ ಮಾಡಿಸಲು ಹೇಳಿದರು ನಾಗರತ್ನಮ್ಮ. ಶ್ರೀನಾಥ ಮಗುವನ್ನು ನೋಡಲು ಕಲ್ಯಾಣಿಯ ಕೋಟೆಗೆ ಹೋದರು. ಕಲ್ಯಾಣಿ ಎದ್ದು ನಿಂತು, ಬನ್ನಿ ಅಣ್ಣ, ಚೆನ್ನಾಗಿದ್ದೀರಾ? ತುಂಬ ಅಪರೂಪವಾಯಿತು ನೀವು ಬರೋದು. ಕೆಲಸದ ಗಡಿಬಿಡಿಯಲ್ಲಿ ಬಿಡುವು ಸಿಗೋದಿಲ್ಲಮ್ಮ. ಅದಕ್ಕೆ ಈ ಕಡೆ ಬರೋದು ಅಪರೂಪವಾಯಿತು. ಮಗು ಹೇಗಿದ್ದಾನಮ್ಮ? ಮಗುವಿನ ಬಳಿ ಹೋದರು. ಅವನು ಎದ್ದು ಆಟ ಆಡ್ತಿದ್ದ. ಏನಪ್ಪ ನೀನು ಮಾಡ್ತಿದ್ದೀಯಾ ಎಂದರು. ಇವರನ್ನು ನೋಡಿ ನಗುತ್ತಾ ಕೈಕಾಲು ಆಡಿಸುತ್ತಾ ಅವರನ್ನೇ ನೋಡ್ತಿದ್ದ. ಕೊನೆಗೂ ನೀನು ಬಂದು ನಿಮ್ಮ ತಾಯಿಯ ನೋವನ್ನು ಮರೆಸಿಬಿಟ್ಟಿದೀಯೇನಪ್ಪ ಎಂದು ಮಾತನಾಡಿಸುತ್ತಾ ಮಗುವಿನ ಬಳಿ ಸ್ವಲ್ಪ ಹೊತ್ತು ಕೂತಿದ್ರು. ತುಂಬ ಸಂತೋಷ ಆಯ್ತಮ್ಮ ನಮಗೆಲ್ಲ. ಈ ದಿನ ಯಾವಾಗ ಬರುತ್ತೋ ಎಂದು ಎಲ್ಲರೂ ಬಯಸುತ್ತಿದ್ವಿ. ಯಶೋಧ ಅಂತೂ ಸದಾ ಅದನ್ನೇ ನೆನೆಸ್ಕೊಂಡು ಕೊರಗ್ತಿದ್ಲು. ಎಲ್ಲ ದೇವರ ಅನುಗ್ರಹ ಅಣ್ಣ. ತುಂಬ ಪರಿತಪಿಸ್ಬಿಟ್ಟಿದ್ದೆ. ಎಲ್ಲದಕ್ಕೂ ಕಾಲ ಬರಬೇಕಮ್ಮ. ಮಗುನೂ ಜಾಗ್ರತೆಯಿಂದ ನೋಡ್ಕೊಮ್ಮ ಎಂದು ಹೇಳಿ ಹೊರಗೆ ಬಂದರು. ನಾಮಕರಣದ ದಿನ ಎಲ್ಲ ನೆಂಟರಿಷ್ಟರು ಬಂದು ಮನೆ ತುಂಬ ತುಂಬಿದ್ರು. ಅಡಿಗೆಗಾಗಿ ಅಡಿಗೆಯವರನ್ನು ನೇಮಿಸಿದ್ದರಿಂದ ಮನೆಯವರಿಗೆಲ್ಲ ಬಂದ ಅತಿಥಿಗಳನ್ನು ನೋಡಿಕೊಳ್ಳುವ ಅನುಕೂಲವಾಗಿತ್ತು. ಶಾಸ್ತ್ರಿಗಳು ಮುಂಚಿತವಾಗಿ ಒಂದು ಪೂಜೆಗೆ ಎಲ್ಲ ತಯಾರಿಯನ್ನು ಮಾಡಿಕೊಳ್ತಿದ್ರು. ಪೂಜೆ ಸರಾಗವಾಗಿ ಮುಗಿದ ಮೇಲೆ ನಾಮಕರಣದ ಶಾಸ್ತ್ರ. ಮಗುವಿನ ತಂದೆ ತಾಯಿ ಮಗುವನ್ನು ಎತ್ಕೊಂಡು ಹಸೆಮಣೆ ಮೇಲೆ ಕುಳಿತುಕೊಂಡ್ರು. ಮಗುವಿನ ಸೋದರ ಮಾವನಿಗೆ ಮಾಡಬೇಕಾದ ಶಾಸ್ತ್ರಗಳನ್ನು ಮಾಡಿ ನಂತರ ಮಗುವಿನ ತಂದೆ ಮಗುವಿನ ಕಿವಿಯಲ್ಲಿ.
ಮೂರು ಸಲ ಮಗುವಿನ ಹೆಸರನ್ನು ಹೇಳಬೇಕೆಂದು ನಟರಾಜ ಮಗುವಿನ ಕಿವಿಯಲ್ಲಿ ಉದಯ್ ಕಿರಣ್ ಎಂದು ಮೂರು ಸಲ ಹೇಳಿದ್ರು. ಮಗುವಿನ ಹೆಸರನ್ನು ಕೇಳಿ ಎಲ್ಲರೂ ಹೆಸರು ತುಂಬ ಚೆನ್ನಾಗಿದೆ, ಯಾರು ಹೆಸರನ್ನು ಆಯ್ಕೆ ಮಾಡಿದ್ದು ಎಂದು ಕೇಳಿದ್ರು. ಆಗ ದೇವರಾಜ ನೋಡಿದ್ರಾ, ನಾನು ಇಟ್ಟ ಹೆಸರು ಚೆನ್ನಾಗಿದೆ ಎಂದು ಎಲ್ಲರೂ ಮೆಚ್ಕೊಂಡಿದ್ದಾರೆ ಎಂದು ಬೀಗುತ್ತಿದ್ದ. ಶಕುಂತಲಮ್ಮನಿಗೆ ಬಂದವರೆಲ್ಲರ ಎದುರಿಗೆ ಓಡಾಡಲು ಮುಜುಗರವಾಗ್ತಿತ್ತು. ತನ್ನ ಗುಣ ಸ್ವಭಾವದ ರೀತಿ ಮತ್ತು ತಾನು ನಡೆದುಕೊಂಡ ರೀತಿಯನ್ನು ತಿಳಿದವರಿಗಂತೂ ಮುಖ ತೋರಿಸಲು ಸಂಕೋಚವಾಗ್ತಿತ್ತು. ಇದೆಲ್ಲವನ್ನು ಗಮನಿಸಿದ ನಾಗರತ್ನಮ್ಮ ಬಂಧು ಬಳಗದವರ ಹತ್ತಿರ ಶಕುಂತಲಮ್ಮನನ್ನು ಕರೆದು ಮಾತಿಗೆಳೆಯುತ್ತಿದ್ರು ಮತ್ತು ಅವರ ಸಂಕೋಚವನ್ನು ದೂರ ಮಾಡಲು ಪ್ರಯತ್ನಿಸುತ್ತಿದ್ರು. ಎಲ್ಲರ ಜೊತೆ ನಗು ನಗುತ್ತಾ ಇರುವ ಹಾಗೆ ನೋಡ್ಕೊಳ್ತಿದ್ರು. ನಾಮಕರಣದಲ್ಲಿ ಶಾಸ್ತ್ರವೆಲ್ಲ ಮುಗಿದು ಮಗುವನ್ನು ತೊಟ್ಟಿಲಲ್ಲಿ ಹಾಕುವ ಶಾಸ್ತ್ರವನ್ನು ಸೋದರತ್ತೆಯವರು ಮಾಡಬೇಕೆಂದು ಶಾಸ್ತ್ರಿಗಳು ಹೇಳಿದ್ರು. ಯಶೋಧ ಮತ್ತು ಪ್ರಮೀಳಾ ಇಬ್ಬರೂ ಬಂದು ಮಗುವನ್ನು ತೊಟ್ಟಿಲಲ್ಲಿಟ್ಟು ತೂಗಿದ್ರು. ಮಗುವನ್ನು ತೊಟ್ಟಿಲಲ್ಲಿಟ್ಟು ಸುಮ್ಮನೆ ತೂಗಿದ್ರೆ ಮಗು ಹೇಗೆ ನಿದ್ದೆ ಮಾಡುತ್ತೆ, ಹಾಡು ಹೇಳುತ್ತಾ ತೊಟ್ಟಿಲು ತೂಗಬೇಕು ಎಂದು ಬಂದ ಮುತ್ತೈದೆಯರು ಹೇಳಿದ್ರು. ಆಗ ಅಕ್ಕ ತಂಗಿಯರಿಬ್ಬರು ತೂಗುವ ರಂಗನ ತೂಗುವ ಕೃಷ್ಣನ ಎಂದು ಹಾಡು ಹೇಳುತ್ತಾ ತೂಗಿದ್ರು. ಎಲ್ಲ ಶಾಸ್ತ್ರಗಳು ಮುಗಿದು ಬಂದ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮದ ಜೊತೆಗೆ ಕಂಕಣವನ್ನು ಕೊಟ್ಟು ಊಟ ಮಾಡಿಕೊಂಡು ಹೋಗಬೇಕೆಂದು ಹೇಳಿದ್ರು.